ಎಲ್ಲರಿಗೂ ನಮಸ್ಕಾರ, ಡಿ ಡಿ ಟಿವಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. I P L ಶುರುವಾಗಿದೆ. ಮೊದಲನೇ ಮ್ಯಾಚು ಆರ್ ಸಿ ಬಿ ಸಂಪ್ರದಾಯ ಪ್ರಕಾರ ದೇವ್ರಿಗೆ ಬಿಟ್ಕೊಟ್ರು. ಎರಡನೇ ಮ್ಯಾಚ್ ಶುಭ ಆರಂಭ ಮಾಡಿದ್ರು. ಮತ್ತೆ ಮೂರನೇ ಮ್ಯಾಚ್ ಏನ್ ಮಾಡ್ತಾರೆ, ಗೆಲ್ತಾರ ಅಥವಾ ಓ ಆ ಪದನೇ ಯೂಸ್ ಮಾಡೋದೇ ಬೇಡ. ಖಂಡಿತವಾಗ್ಲೂ ಆರ್ ಸಿ ಬಿ ಮತ್ತೆ ಈ ಮ್ಯಾಚ್ ಅಲ್ಲಿ ಪ್ಲಾನ್ಸ್ ಯಾವ ರೀತಿ ಇದಾವೆ ಮತ್ತು ಹನ್ನೊಂದು ಜನ ಲಾಸ್ಟ್ ಮ್ಯಾಚ್ ಆಡಿರೋರು ಆಡ್ತಾರ ಮತ್ತೆ ಬೇರೆಯವ್ರು ಬರ್ತಾರ. ಆರ್ ಸಿ ಬಿಗೆ ಈ ಮ್ಯಾಚ್ ಅಲ್ಲಿ ಪಾಸಿಟಿವ್ ಯಾವ್ದು, ನೆಗೆಟಿವ್ ಯಾವ್ದು, ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಆಡ್ತಾರೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲೇದಾಗಿ ಆರ್ ಸಿ ಬಿಗೆ ಇದು ಮೂರನೇ ಮ್ಯಾಚ್, ಅದು ಬೆಂಗಳೂರಲ್ಲಿದೆ. ಅದು ಡೆಡ್ ಆಪೋಸಿಟ್. ನೋಡಿ, ಯಾವುದೇ ಕಾರಣಕ್ಕೂ ಕಪ್ ಸೋತ್ರು ಪರವಾಗಿಲ್ಲ, ಆದ್ರೆ ಕೆ ಕೆ ಆರ್ ಮಾತ್ರ ವಿರುದ್ಧ ಮಾತ್ರ ಗೆಲ್ಲೇಬೇಕಂತ ಕೆಲವು ಫ್ಯಾನ್ಸ್ ಮಾತ್ರ ಕಾಯ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ಗೌತಮ್ ಗಂಭೀರ್ ಇದಾರೆ ಅಷ್ಟೇನೆ. ಯಾಕಂದ್ರೆ ನೋಡ್ತಿರ್ಬೋದು, ಇಡೀ I P L season ಹದಿನಾರು ಸೀಸನ್ ನೋಡ್ಕೊಂಡ್ ಬಂದ್ರು ಕೊಹ್ಲಿಗೂ ಗಂಭೀರ್ಗೂ ಡೆಡ್ ಆಪೋಸಿಟ್. ಲಾಸ್ಟ್ ಸೀಸನ್ ನೋಡಿ ಇರ್ತೀರ, ಅವರು ಲಕ್ನೋ ಸೂಪರ್ ಜೈಂಟ್ ಅಲ್ಲಿ ಇದ್ರು. ಆ ಟೈಮಲ್ಲಿ ಯಾವ ರೀತಿಯಾದ ಕೊಹ್ಲಿ ಅವರು ರಿಪ್ಲೈ ನೀಡಿದ್ರು, ಕರ್ಮ ಬಿಟ್ರು ಕೊಹ್ಲಿ ಬಿಡಲ್ಲ ಅನ್ನೋ ಲೆವೆಲ್ಗೆ ಆರ್ ಸಿ ಬಿ ಮ್ಯಾಚ್ ಗೆದ್ದಾಗ ಅವ್ರಿಗೆಲ್ಲ ರಿಪ್ಲೈಸ್ ಕೊಟ್ಟಿದ್ರು ವಿರಾಟ್ ಕೊಹ್ಲಿ. ಮತ್ತೆ ಇವತ್ತು ಅದೇ ಆಗ್ತಾ ಇದೆ. ಇಲ್ಲಿ ವಿಶೇಷವಾಗಿ ವಿರಾಟ್ ಕೊಹ್ಲಿ ಮತ್ತು ರಸಲ್, ಅದಾದ್ಮೇಲೆ ಸುನಿಲ್ ನಾರಾಯಣ ಬಗ್ಗೆ ಮಾತಾಡ್ಲೇಬೇಕು. ಏನಕ್ಕಂದ್ರೆ ಆರ್ ಸಿ ಬಿ ಅಂತ ಬಂದಾಗ ಬಂದಾಗ ರಸಲ್ ನಾರಾಯಣ ಮಾತ್ರ ಆರ್ ಸಿ ಬಿ ತುಂಬಾ ಅದ್ಭುತವಾಗಿ ಆಡ್ತಾರೆ. ಮತ್ತೆ ಈ ಮ್ಯಾಚ್ ಅಲ್ಲಿ ಅದು ವಿಶೇಷವಾಗಿ ಪ್ರೇಕ್ಷಕರಂತ ಬಂದಾಗ ಕೊಹ್ಲಿನ ನೋಡಿದಾಗ ಇಲ್ಲ ಗಂಭೀರ್ ನೋಡಿದಾಗ ಉರ್ಸೋದಂತೂ ಗ್ಯಾರಂಟಿ. ಕಾರಣ ಇಷ್ಟೇನೆ, ಗಂಭೀರ್ ಬಂದಾಗ ಕೊಹ್ಲಿ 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 ಅಂತ ಚಾನ್ಸ್ ಬರ್ತಾನೆ ಐತೆ ಆ ಪ್ರೇಕ್ಷಕರಿಂದ. ಆ ರೀತಿಯಾಗಿ ಈ ಮ್ಯಾಚ್ ನಡೆದ್ರಲ್ಲಿ ಯಾವುದೇ ಅನುಮಾನನೇ ಖಂಡಿತವಾಗ್ಲೂ ಈಗ ಬಂದಿರೋ ಅಪ್ಡೇಟು ಮತ್ತೆ ಲಾಸ್ಟ್ ಮ್ಯಾಚ್ ಯಾವ ರೀತಿ ಆದ್ರೆ ಆಡಿದ್ರು ಅದೇ ರೀತಿ ನೋಡಿದಾಗ as the same team playing eleven ಅಲ್ಲಿ ಆಡಿಸ್ತಾರೆ. ಕಾರಣ ಇಷ್ಟೇನೆ, ಏನಕ್ಕಂದ್ರೆ ಬ್ಯಾಟಿಂಗ್ ಲೈನಪ್ ಅಂತ ಬಂದಾಗ ಡಿ ಕೆ ವಿ ಕೆ ಇಬ್ರು ಸೂಪರ್ ಚೆನ್ನಾಗಿ ಆಡ್ತಾರೆ. ಬೌಲಿಂಗ್ ಟೀಮ್ ಅಲ್ಲಿ ಮಾತ್ರ ಸ್ವಲ್ಪ ಲೋ ಇದೆ ಅಂತ ಹೇಳ್ಬೋದು. ಏನಕ್ಕಂದ್ರೆ ಬೌಲಿಂಗ್ ಅಲ್ಲಿ ಆರ್ ಸಿ ಬಿ ಯಾವತ್ತಿದ್ರು ಸ್ವಲ್ಪ ಯಾಕೋ ಎಡವಟ್ಟು ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಸಹಜ ಅಷ್ಟೇ. ಕಾರಣ ಇಷ್ಟೇನೆ, ಮೊಹಮ್ಮದ್ ಸಿರಾಜ್ ಅವರು ಮತ್ತು ಒಂದು ಲಯಕ್ಕೆ ಬಂದಿಲ್ಲ, ಫಾರ್ಮಿಗೆ ಬಂದಿಲ್ಲ. ಒಂದ್ ವೇಳೆ ಅವರು ಫಾರ್ಮಿಗೆ ಬಂದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬ್ಯಾಟಿಂಗ್ ವಿಷಯದಲ್ಲಿ ಮಾತ್ರ ಡುಪ್ಲೆಸಿಸ್ ಇನ್ನೂ ಫಾರ್ಮಿಗೆ ಬಂದಿಲ್ಲ, ಮ್ಯಾಕ್ಸ್ವೆಲ್ ಇನ್ನೂ ಬಂದಿಲ್ಲ. ಇವರೆಲ್ಲ ಒಂದ್ ವೇಳೆ ಫಾರ್ಮಿಗೆ ಬಂದ್ರೆ ಎಂತ ಅದ್ಭುತ ಅಂತ ನೋಡಿ. ಇನ್ನ ಕೆ ಕೆ ಆರ್ ಅಂತ ಬಂದಾಗ ರಸೂಲ್ ರಸೂಲ್ ಒಳ್ಳೆ ಫಾರ್ಮ್ ಬಂದಾರೆ, ರಿಂಕು ಸಿಂಗ್ ಅಲ್ಲಿ ಫಾರ್ಮ್ ಅಲ್ಲಿ ಇದ್ದಾರೆ, ಓಪನರ್ಸ್ ಅಷ್ಟು ಕಷ್ಟ ಇದ್ದಾರೆ. ಬಟ್ ಈ ಮ್ಯಾಚ್ ಅಲ್ಲಿ ಮಾತ್ರ ಎಲ್ಲರೂ ಆರ್ ಸಿ ಬಿ ಗೆಲ್ಲಲಿ, ಗೆಲ್ಲೇಬೇಕಂತೆಲ್ಲ ಬಯಸೋಣ. ಕಪ್ ಗೆದ್ರು ಪರವಾಗಿಲ್ಲ, ಕೆ ಕೆ ಆರ್ ಇದ್ರೆ ಮಾತ್ರ ಮ್ಯಾಚ್ ಗೆಲ್ಲೇಬೇಕಂತ ತುಂಬಾ ಜನ ಕಾತರದಿಂದ ಕಾಯ್ತಾರೆ. ಮತ್ತೆ ನೀವು ಆರ್ ಸಿ ಬಿ ಫ್ಯಾನ್ ಆಗಿದ್ರೆ ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ, ಹಾಗೆ ಆರ್ ಸಿ ಬಿ ಗೆಲ್ಲೇಬೇಕಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.